ರಾಷ್ಟ್ರ ಸಂವಿಧಾನಕ್ಕೆ ನೀನೆ ಶಿಲ್ಪಿಯು, ನೀನೆ ಶಿಲ್ಪಿಯು, ದಾರಿದೀಪವು ನೀನೆ ಕಲಿಸಿಕೊಟ್ಟೆ ಸಮಾನತೆಯನ್ನು, ಸಮಾನತೆಯನ್ನು, ಏಕತೆಯನ್ನು. ರಾಷ್ಟ್ರ ಸಂವಿಧಾನಕ್ಕೆ ನೀನೆ ಶಿಲ್ಪಿಯು, ನೀನೆ ಕಲಿಸಿಕೊಟ್ಟೆ ಸಮಾನತೆಯನ್ನು. ನಿನ್ನ ಲೇಖನಿಯ ಬರಹ ದೇಶ ಗರ್ಜನೆ, ಒಂದು ಒಂದು ಮಾತು ಕೂಡ ಭೀಮ ಗರ್ಜನೆ. ನಾಯಕ.
ಸರ್, ಜ್ಞಾನಜ್ಯೋತಿ, ವಿಶ್ವ ಜ್ಞಾನಿ, ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿನಿಬ್ಬಾಣದ ದಿನ ಆಗಿರೋದರಿಂದ ಅವರನ್ನು ನಾವು ಸ್ಮರಿಸಲೇಬೇಕು. ನಾವು ಇವತ್ತೇನಾದರೂ ಇವತ್ತು ಬಟ್ಟೆ, ಬಿಳೆ ಬಟ್ಟೆ ಆಗಿರ್ಬೋದು, ಇವತ್ತು ನಾವು ಇಲ್ಲಿ ಓಡಾಡ್ತಾ ಇದ್ದೀವಿ ಅಂತಂದರೆ ಅವರು ಕೊಟ್ಟಿರ್ತಕ್ಕಂಥ ಭಿಕ್ಷೆಯಿಂದ ನಾವೆಲ್ಲರೂ ಇಲ್ಲಿ ಆರಾಮವಾಗಿ ನಾವೆಲ್ಲರೂ ಇದ್ದೀವಿ. ಇವತ್ತೇನಾಗಿದೆ, ಅಂಬೇಡ್ಕರ್ ಅಂತಂದರೆ ಒಂದು ಜಾತಿಗೆ ಮಾತ್ರ ಸೀಮಿತವಾಗಿದ್ದಾರೆ ಅವರು. ಯಾಕೆ ಬೇರೆ ಜಾತಿಯವ್ರಿಗೇನು ಅನ್ಯಾಯ ಮಾಡಿದಾರ? ಎಲ್ಲ ಜಾತಿಗೂ ಅವರು ಸಮಾನತೆ ಕೊಟ್ಟಿದ್ದಾರೆ. ಮಹಿಳೆಯರಿಗೆ ವಿಶೇಷವಾಗಿ ಎಲ್ಲ ಜಾತಿಯ ಮಹಿಳೆಯರಿಗೆ ಅವ್ರಿಗೆ ನಿಜವಾಗಿರ್ತಕ್ಕಂಥ ಸ್ವಾತಂತ್ರ್ಯ ಕೊಟ್ಟಿರ್ತಕ್ಕಂಥ ಮಹಾನ್ ಚೇತನವರು. ಇವತ್ತು ಎಲ್ಲ ಜಾತಿಯ ಮಹಿಳೆಯರು ಅವರನ್ನು ಸ್ಮರಿಸಬೇಕಾಗಿರ್ತಕ್ಕಂಥ ಇವತ್ತ ಒಂದು ದಿನ. ಇಲ್ಲಿ CM ಅವರು ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರಾಗಿರ್ಬೋದು, DK Shivakumar ಅವರು ಇವತ್ತು ಬಂದು ಅಂಬೇಡ್ಕರ್ ಅವರ ಪುತ್ಥಳಿಗೆ ಪುಷ್ಪಾರ್ಚನೆಯನ್ನು ಮಾಡಿದ್ದಾರೆ. ಆದರೆ ಇವತ್ತು ಎಲ್ಲ ಕಡೆಗೆ ದಲಿತರ ಮೇಲೆ ಆಗಿರ್ತಕ್ಕಂಥ ಅನ್ಯಾಯ ಇವತ್ತಿಗೂ ನಿಂತಿಲ್ಲ. ನಾವು ಇದನ್ನು ಖಂಡಿಸಲೇಬೇಕಾಗಿದೆ ಬಂಧುಗಳೇ.
ಸರ್, ಇವತ್ತು ಎಲ್ಲೋ ಕೇಂದ್ರ ಸರ್ಕಾರ ಸಂವಿಧಾನ ಬದಲಾಯಿಸಲಿಕ್ಕೆ ಹೊರಟಿದ್ದಾರೆ. ಇವತ್ತೇನು ಹೇಳ್ತೀರಾ ಸರ್ ಅದ್ರ ಬಗ್ಗೆ?
ಸಂವಿಧಾನ ಬದಲಾಯಿಸಲಿಕ್ಕೆ ಯಾರಪ್ಪನ ಸೊತ್ತು ಅಂಬೇಡ್ಕರ್ ಅಲ್ಲ. ಸಂವಿಧಾನ ಏನಕ್ಕೆ ಬದಲಾಯಿಸ್ತಾರೆ? ಮನುವಾದಿಗಳು ಕುತಂತ್ರದಿಂದ ಏನೇ ಮಾಡಿದ್ರೂ ಅದು ಸಾಧ್ಯ ಆಗಲ್ಲ. ಯಾಕೆಂದರೆ ಇಲ್ಲಿ ಇರೋದು ನೀಲಿಯ ಸಾಗರ. ಆ ನೀಲಿಯ ಸಾಗರವನ್ನು ತಡೆಯೋಕ್ಕೆ ಯಾರಿಂದ ಬಂದ್ರೂ ಸಾಧ್ಯ ಆಗೋದಿಲ್ಲ. ಸಂವಿಧಾನಕ್ಕೆ ಏನಾದರೂ ಅವರು ಟಚ್ ಮಾಡಿದ್ದೆ ಆದರೆ ಅವ್ರ ಕೈಗಳನ್ನು ಬಿಡೋದೇ ಇಲ್ಲ, ಅವ್ರನ್ನ ಕತ್ತರಿಸಾಕ್ಬಿಡ್ತೀವಿ ನಾವು.
ಸರ್, ತೆರೆಮರೆಯಲ್ಲಿ ಎಲ್ಲ ಒಂದ್ ಕಡೆ ದಲಿತರು CM ಆಗಬೇಕು ಅನ್ನೋದು ಒಂದು ಕೂಗು ಕೇಳಿ ಬರ್ತಾ ಇದೆ.
ಕೂಗು.
ನಿಮ್ಮ ಒಪಿನಿಯನ್ ಏನು ಸರ್ ಇದ್ರ ಬಗ್ಗೆ?
ಹೌದು, ಆಗಲೇಬೇಕು ಸ್ವಾಮಿ. ಯಾಕೆ ಎಲ್ಲ ಜಾತಿಯವರು CM ಆಗಿದ್ದಾರೆ, ದಲಿತರು ಉದ್ಧಾರ ಆಗಬಾರ್ದಾ? ದಲಿತರು CM ಆಗಬಾರ್ದು?
ನಿಮ್ಮ ಸಂಘಟನೆಯಿಂದ ಆಗಬೇಕು ಅಂತ ಒಂದು ನಿಮ್ಮ
ಹೌದು, ದಲಿತ CM ಆಗಬೇಕು. ಅದಕ್ಕಿಂತ ಮುಖ್ಯವಾಗಿ ಸತೀಶ್ ಜಾರಕಿಹೊಳಿ ಆಗಿರ್ಬೋದು ಅಥವಾ ಪರಮೇಶ್ವರ್ ಸಾಹೇಬರಾಗಿರ್ಬೋದು, ಇವರಿಬ್ಬರಲ್ಲಿ ಯಾರಾದರೂ CM ಆಗಲೇಬೇಕು. ಅದು ನಮ್ಮ ಎಲ್ಲರ ಒಕ್ಕಲರನ್ನ ಒಂದು ಆಗ್ರಹ ಆಗಿದೆ.
Thank you sir.